ಬೀದರ್ನಲ್ಲಿ ಜೆಡಿಎಸ್ ಮುಖಂಡ ಬಂಡೆಪ್ಪ ಕಾಶಂಪೂರ್ ಸುದ್ದಿಗೋಷ್ಠಿ. ಶಾಸಕ ಯೋಗೇಶ್ವರ್ ವಿರುದ್ಧ ಬಂಡೆಪ್ಪ ಕಾಶಂಪೂರ್ ವಾಗ್ದಾಳಿ. ದೇವೇಗೌಡರ ಬಗ್ಗೆ ಮಾತಾಡಲು ನಿಮಗೆ ಯೋಗ್ಯತೆ ಇಲ್ಲ. ತೋಳುಬಲ, ಹಣಬಲ, ಅಧಿಕಾರದ ಬಲದಿಂದ ಆಡಳಿತ ಪಕ್ಷ ಕಾಂಗ್ರೆಸ್ ಚುನಾವಣೆ ಗೆದ್ದಿದೆ. ಚನ್ನಪಟ್ಟಣ ಜನ ಎರಡು ಬಾರಿ ಕುಮಾರಣ್ಣನಿಗೆ ಗೆಲ್ಲಿಸಿದೆ. ಯೋಗೇಶ್ವರ್ ಎರಡು ಬಾರಿ ಸೋತಿದ್ರು ಈಗ ಗೆದ್ದಿದ್ದಾರೆ. ಮತದಾನ ಆದ 2 ದಿನಕ್ಕೆ ಏನು ಮಾಡಿದ್ದರೂ ಎಲ್ಲರಿಗೂ ಗೊತ್ತಿದೆ. ಯೋಗೇಶ್ವರ್ಗೆ ಯಾವುದೇ ನೈತಿಕತೆ ಇಲ್ಲ. ಜನರು ಗೆಲ್ಲಿಸಿದ್ದಾರೆ, ಒಳ್ಳೆಯ ಕೆಲಸ ಮಾಡಿ ತೋರಿಸಿ. ಅದನ್ನ ಬಿಟ್ಟು ಜೆಡಿಎಸ್ ಎಲ್ಲಿದೆ, ಜೆಡಿಎಸ್ ಮುಳುಗುತ್ತಿದೆ ಅಂತ ಹೇಳುತ್ತೀರಾ? ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷವಾಗಿ, ಕನ್ನಡದ ಪಕ್ಷವಾಗಿ ಗೆದ್ದು ತೋರಿಸಿದ್ದೇವೆ. ನಿಮ್ಮ ಪಾರ್ಟಿಯಲ್ಲಿ ದೆಹಲಿಗೆ ಹೋಗಿ ನಾಯಕರಿಗೆ ಭೇಟಿಯಾಗಬೇಕಾದರೆ ಗಂಟೆಗಟ್ಟಲೆ ಕಾಯಬೇಕು. ಜೆಡಿಎಸ್ ಪಕ್ಷ ಮುಗಿದೋಯ್ತು, ಮನೆಯಲ್ಲಿ ಕೂಡಬೇಕು ಅಂತೀರಾ? ದೇವೇಗೌಡರು ದೇಶಕ್ಕೆ ಮಾದರಿ ಪ್ರಧಾನಿಯಾಗಿದ್ದಾರೆ. ಇವತ್ತಿಗೂ ಆಕ್ಟಿವ್ ರಾಜಕಾರಣಿ ಎಂದರೆ ಅದು ದೇವೇಗೌಡರು. ಇವತ್ತು ಪಾರ್ಲಿಮೆಂಟ್ನಲ್ಲಿ ಟೇಬಲ್ ಕುಟ್ಟಿ ಮಾತಾಡುತ್ತಾರೆ. ಕುಮಾರಣ್ಣ ಎಲ್ಲಿ ನಿಂತರೂ ಗೆದ್ದು ಬರುತ್ತಾರೆ. ಬೀದರ್ನಲ್ಲಿ ನಿಂತರೂ ಗೆಲ್ಲುತ್ತಾರೆ. ಅವರು ಮೂರು ಬಾರಿ ಸೋತರೂ ನಿಖಿಲ್ ಈಗಲೂ ಜನರ ಮಧ್ಯೆ ಕೆಲಸ ಮಾಡುತ್ತಿದ್ದಾರೆ. ಯೋಗೇಶ್ವರ್ ಕಾಂಗ್ರೆಸ್ ಹಸ್ತ ಆಪರೇಷನ್ ಮಾಡಲಿ ನೋಡುತ್ತೇನೆ. ನಮ್ಮ ಪಕ್ಷದ ಒಬ್ಬ ಶಾಸಕರು ಕಾಂಗ್ರೆಸ್ ಪಕ್ಷ ಕಡೆ ಹೋಗುವುದಿಲ್ಲ. ನಿಮಗೆ ಒಂದು ತಿಂಗಳು ಟೈಮ್ ಕೊಡುತ್ತೇನೆ, ಒಬ್ಬ ಶಾಸಕನಿಗೆ ಸೇರಿಸಿಕೊಳ್ಳಿ ನೋಡೋಣ. ಯೋಗೇಶ್ವರ್ಗೆ ಜೆಡಿಎಸ್ ನಾಯಕ ಬಂಡೆಪ್ಪ ಕಾಶಂಪೂರ್ ಸವಾಲ್. ಅನಾವಶ್ಯಕ ಮಾತುಗಳನ್ನ ಆಡಲಿಕ್ಕೆ ಹೋಗಬೇಡಿ. ಯೋಗೇಶ್ವರ್ ಅವರೇ, ನಿಮಗೆ ಏನು ಜನ ಗೆಲ್ಲಿಸಿದ್ದಾರೆ, ನಿಮ್ಮ ಕೆಲಸ ಮಾಡಿ. ಒಂದು ತಿಂಗಳ ಸಮಯ ಕೊಡುತ್ತೇನೆ. ಇವತ್ತಿನಿಂದ ಜಿಟಿ ದೇವೇಗೌಡ ಸೇರಿ ಒಬ್ಬ ಜೆಡಿಎಸ್ ಶಾಸಕರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸಿ ನೋಡೋಣ. ಬೀದರ್ನಲ್ಲಿ ಮಾಜಿ ಸಚಿವ ಬಂಡೆಪ್ಪ ಕಾಶಂಪೂರ್ ಆಕ್ರೋಶ ವ್ಯಕ್ತಪಡಿಸಿದ್ದರು.
ಆದರೆ ಇವತ್ತು ಜನ ಗೆಲ್ಸಿದಾರಲ್ಲ ನಿಮ್ಗ, 3 ವರ್ಷ ಟೈಮ್ ಇದೆ, ಸರ್ಕಾರ ಇದೆ, ಒಳ್ಳೆ ಒಳ್ಳೆ ಕೆಲಸಗಳು ಮಾಡಿ ತೋರಿಸ್ರಿ ಸ್ವಾಮಿ. ಅದು ಬಿಟ್ಟು ಜೆಡಿಎಸ್ ಬಗ್ಗೆ ನೀವು ಮಾತಾಡ್ತೀರಾ? ಜೆಡಿಎಸ್ ಪಕ್ಷ ಎಲ್ಲಿದೆ ಅಂತ ಹೇಳ್ತೀರಾ? ಜೆಡಿಎಸ್ ಮುಳುಗ್ ಹೋಗ್ತಾ ಇದೆ ಅಂತ ಹೇಳ್ತೀರಾ? ಸನ್ಮಾನ್ಯ ದೇವೇಗೌಡರು ಅವ್ರ ಶ್ರಮದಿಂದ ಇವತ್ತು ಒಂದು ಪ್ರಾದೇಶಿಕ ಪಕ್ಷವಾಗಿ ಇವತ್ತು ಇಡೀ ದೇಶದಲ್ಲೇ ನಾವು ಅಸ್ತಿತ್ವ ಇಟ್ಕೊಂಡಿದ್ದೀವಿ. ಕರ್ನಾಟಕದಲ್ಲಿ ನಮ್ಮ ಜನ ಒಂದು ಪ್ರಾದೇಶಿಕ ಪಕ್ಷವಾಗಿ, ಕನ್ನಡ ಪಕ್ಷವಾಗಿ ನಮ್ಗೆ ಶಕ್ತಿ ಕೊಟ್ಟು 19 ಸೀಟ್ ಇವತ್ತಿಗೂ ಗೆದ್ದಿದ್ದೀವಿ ನಾವು. ಅಂತ ಪಾರ್ಟಿ ನೀವು, ನಿಮ್ದು ಯಾವ್ದ್ರಿ ಪಾರ್ಟಿ? ಕರ್ನಾಟಕದವರು ದೊಡ್ಡ ದೊಡ್ಡ ಲೀಡರ್ಗಳು ಹೋಗಿ ದಿಲ್ಲಿದಾಗ ನೀವು ನಾಯಕರ ಬಳಿ ಟೈಮ್ ತಗೋಬೇಕು ನೀವು.
ಭೇಟಿ ಮಾಡ್ಬೇಕಾಯ್ತು ಅಂದ್ರ, ಚರ್ಚೆ ಮಾಡ್ಬೇಕಂದ್ರೆ ಟೈಮ್ ತಗೋಬೇಕು. ಅಂತ ಪಾರ್ಟಿ ಬಗ್ಗೆ ನಮಗ್ ಮಾತಾಡ್ತೀರಾ, ನಮ್ಮ ಪಾರ್ಟಿ ಎಲ್ಲಿದೆ ಅಂತೇಳಿ. ಇನ್ನೂ ದೇವೇಗೌಡರು ಈ ಪಾರ್ಟಿ ಜೀವಂತಿಟ್ಟು ಇಡೀ ದೇಶದಲ್ಲಿ ಇವತ್ತು ಕುಮಾರಸ್ವಾಮಿ ಅವರು 9ನೇ ನಂಬರ್ ಮಿನಿಸ್ಟ್ರು ಮೋದಿ ಸರ್ಕಾರದಲ್ಲಿ. 2 ಸೀಟ್ ಬಂದ್ರು ಅಂತ ದೊಡ್ಡ ಪೊಸಿಷನ್ ಅಲ್ಲಿ ನಾವಿದ್ದೀವಿ. ಆಮೇಲೆ ನೀವೇನ್ ಹೇಳ್ತೀರಾ, ದೇವೇಗೌಡರು ಮುಗ್ದೋಯ್ತು, ಮನೇಲಿ ಕೂಡ್ಬೇಕು. ಯಾಕ್ರಿ? ಇವತ್ತು ಅಂತ ರಾಜಕಾರಣಿ 92 ವಯಸ್ಸಲ್ಲಿ ಇವತ್ತ ಇಡೀ ದೇಶಕ್ಕೆ ಮಾದರಿ ಇದಾರ ಅವರು. ನಮ್ಮ ದೇಶದಲ್ಲಿ ಇಬ್ಬರೇ.